Catholic ಕ್ರೈಸ್ತ ಧರ್ಮಸಭೆ ಇಂದು ಬಹಳ ಸುವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ನಡೆದುಕೊಂಡು ಬರುತ್ತಿರುವುದನ್ನು ಕಾಣಬಹುದು. ಆದರೆ ಅದು ತನ್ನಷ್ಟಕ್ಕೆ ತಾನೇ ಆದದ್ದಲ್ಲ. ಬದಲಾಗಿ ಅದರ ಹಿಂದೆ ಹಲವಾರು ಮಹನೀಯರ ಶ್ರಮವಿದೆ. ಈ ರೀತಿ ಕ್ರೈಸ್ತ ಸನ್ಯಾಸಿ ಪರಂಪರೆಗೆ ಸುವ್ಯವಸ್ಥಿತ ಚೌಕಟ್ಟನ್ನು ಹಾಕಿಕೊಡಲು ದುಡಿದವರು ಶಿಲುಬೆಯ ಸಂತ ಜೊನ್ ಜೋಸೆಫ್. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಒಂದು ವಿಚಾರ ನಮ್ಮ ಗಮನದಲ್ಲಿರಲಿ, ನಾವಿಂದು ಹೇಳ ಹೊರಟಿರುವುದು ಶಿಲುಬೆಯ ಸಂತ ಜೋನ್ ಬಗ್ಗೆ ಅಲ್ಲ, ಬದಲಾಗಿ ಶಿಲುಬೆಯ ಸಂತ ಜೊನ್ ಜೋಸೆಫ್ ಅವರ ಬಗ್ಗೆ. ಈ ಇಬ್ಬರೂ ಕೂಡ ಪವಿತ್ರ ಸಭೆಯಲ್ಲಿ ವಿಶಿಷ್ಟವಾದ ಗೌರವವನ್ನು ಪಡೆದಿದ್ದಾರೆ. ಶಿಲುಬೆಯ ಸಂತ ಜೋನ್ ಬಗ್ಗೆ ನಾವು ಈಗಾಗಲೇ ವಿಡಿಯೋ ಮಾಡಿದ್ದೇವೆ. ನೀವು ಅದನ್ನು ನಮ್ಮ ಚಾನೆಲ್ನಲ್ಲಿ ವೀಕ್ಷಿಸಬಹುದು. ಇಂದು ಪವಿತ್ರ ಸಭೆಯಲ್ಲಿ ಶಿಲುಬೆಯ ಸಂತ ಜೊನ್ ಜೋಸೆಫ್ ಎಂದು ಹೆಸರಾಗಿರುವ ಇವರ ಮೂಲ ಹೆಸರು ಕಾರ್ಲೋ ಗೇಟಾನೋ. ಇವರು ಹುಟ್ಟಿದ್ದು 17ನೇ ಶತಮಾನದ ಮಧ್ಯಭಾಗದಲ್ಲಿ, ಅಂದರೆ 1654ರ ಆಗಸ್ಟ್ 15ರಂದು ಇಟಲಿ ದೇಶದ ನೇಪಲ್ಸ್ ನಗರದ ಇಸ್ಟಿಕಾ ಎಂಬ ದ್ವೀಪ ಇವರ ಜನ್ಮಸ್ಥಳ. ಬಾಲ್ಯದಿಂದಲೇ ದೈವ ಪ್ರೀತಿ ಹಾಗೂ ಸತ್ಯಪರತೆ, ಪ್ರಾಮಾಣಿಕತೆ, ದಯೆ, ಕ್ಷಮೆಯಂತಹ ಉದಾತ್ತ ಮಾನವೀಯ ಜೀವನ ಮೌಲ್ಯಗಳ ಜೊತೆಗೆ ಕಾರ್ಲೋ ಬೆಳೆದರು. ಅದನ್ನು ಅವರು ತಮ್ಮ ಬದುಕಿನ ಕೊನೆಯ ಉಸಿರಿನ ತನಕವೂ ಕಾಪಾಡಿಕೊಂಡರು. ಇಂತಹ ಬಾಲಕ ಕಾರ್ಲೋ 15ನೇ ವಯಸ್ಸಿಗೆ ತಲುಪುತ್ತಿದ್ದಂತೆ ದೇವರು ಅವನನ್ನು ತಮ್ಮ ಸೇವೆಗೆ ಕರೆದರು. ಈ ದೈವಕರೆಗೆ ಓಗೊಟ್ಟ ಬಾಲಕ ಕಾರ್ಲೋ ಮರು ವರ್ಷವೇ, ಅಂದರೆ 16ನೇ ವಯಸ್ಸಿಗೆ ಯಾಜಕನಾಗಲು ಮುಂದಡಿ ಇಟ್ಟರು. ಅದಕ್ಕಾಗಿ ಅವರು ಫ್ರಾನ್ಸಿಸ್ಕನ್ ಸನ್ಯಾಸಿ ಸಭೆಯನ್ನು ಸೇರಿಕೊಂಡರು. ಆಗ ಅವರು ತಮ್ಮ ಹೆಸರನ್ನು ಶಿಲುಬೆಯ ಜೋನ್ ಜೋಸೆಫ್ ಎಂದು ಬದಲಿಸಿಕೊಂಡರು. ಈ ಸಭೆಯು ಕಠಿಣ ಹಾಗೂ ಶಿಸ್ತುಬದ್ಧ ಸನ್ಯಾಸಿ ಜೀವನಕ್ಕೆ ಹೆಸರಾಗಿತ್ತು. ಅಲ್ಲಿನ ತರಬೇತಿ ದಿನಗಳಲ್ಲಿಯೇ ಅವರು ತಮ್ಮ ನಾಯಕತ್ವದ ಗುಣ ಹಾಗೂ ಭಕ್ತಿಮಯ ಜೀವನಕ್ಕೆ ಹೆಸರಾಗಿದ್ದರು. ಇದರಿಂದ ಅವರಿಗೆ ಒಂದಿಷ್ಟು ಎದುರಾಳಿಗಳು ಹುಟ್ಟಿಕೊಂಡರು. ಅವರು ಜೋಸೆಫರಿಗೆ ಯಾಜಕ ದೀಕ್ಷೆ ನೀಡದಂತೆ ತಡೆಯಲು ಶ್ರಮಿಸಿದರು. ಆದರೆ ದೇವರು ಜೋಸೆಫ್ ಅವರ ಪರವಿದ್ದ ಪರಿಣಾಮ ಅವರಿಗೆ ಯಾಜಕ ದೀಕ್ಷೆ ಲಭಿಸಿತು.
ಯಾಜಕರಾಗುತ್ತಿದ್ದಂತೆ ತಮ್ಮ ಸಭೆಯಲ್ಲಿ ಬದಲಾವಣೆಗೆ ಕೈ ಹಾಕಿದ ಜೋನ್ ಜೋಸೆಫ್ ಹಲವಾರು ನಿಯಮಾವಳಿಗಳನ್ನು ಬದಲಿಸಿದರು. ಅವರು ಮಾಡಿದ ಬದಲಾವಣೆಗಳು ಎಷ್ಟು ಜನಪ್ರಿಯವಾದವು ಎಂದರೆ ಬರೀ 3 ವರ್ಷಕ್ಕೆ ಅವರು ಧಾರ್ಮಿಕ ಮುಖಂಡರ ಮನ ಸೆಳೆದರು. ಪರಿಣಾಮವಾಗಿ ಪಟಮ್ಯಾಂಟ್ ಎಂಬಲ್ಲಿ ಫ್ರಾನ್ಸಿಸ್ಕನ್ ಸನ್ಯಾಸಿ ಮಠದ ಹೊಸದೊಂದು ಶಾಖೆಯನ್ನು ಸ್ಥಾಪಿಸುವ ಜವಾಬ್ದಾರಿಯನ್ನು ಅವರ ಹೆಗಲಿಗೆ ವಹಿಸಲಾಯಿತು. ಇದೇ ಸಮಯಕ್ಕೆ ಅವರು ಮುಖಂಡರ ಒಪ್ಪಿಗೆ ಪಡೆದು ಮಹಿಳೆಯರಿಗಾಗಿ ಒಂದು ಕನ್ಯಾಮಠವನ್ನು ಸ್ಥಾಪಿಸಿದರು. ಜೊತೆಗೆ ಅದಕ್ಕೆ ಅಗತ್ಯ ಇರುವ ನಿಯಮಾವಳಿಗಳನ್ನು ಬರೆದರು. ಇವರ ಈ ಸೇವೆಯನ್ನು ಗಮನಿಸಿದ ಧಾರ್ಮಿಕ ಮುಖಂಡರು ಅವರನ್ನು ಫ್ರಾನ್ಸಿಸ್ ಸಭೆಯ ಸನ್ಯಾಸಿ ಮಠದ ನೇಪಲ್ಸ್ ಪ್ರಾಂತ್ಯದ ಪ್ರಾಂತ್ಯಾಧಿಕಾರಿಯಾಗಿ ನೇಮಿಸಿದರು. ಸಮರ್ಪಕವಾಗಿ ಆ ಸ್ಥಾನವನ್ನು ಜೋನ್ ಜೋಸೆಫ್ ನಿಭಾಯಿಸಿದರು. ಅವರು ಇಷ್ಟೆಲ್ಲ ದುಡಿದರು ನಿಜ, ಆದರೆ ಅದರಿಂದ ಅವರಿಗೆ ಬರೀ ಮೆಚ್ಚುಗೆ ಸಿಗಲಿಲ್ಲ. ಬದಲಾಗಿ ಹಲವಾರು ಜನ ಅವರ ಕೆಲಸಕ್ಕೆ ಅಡ್ಡಿಪಡಿಸಿದರು. ಸಾಕಷ್ಟು ಜನ ಅವರ ಮೇಲೆ ದ್ವೇಷ ಕಾರಿದರು, ಕುಹಕವಾಡಿದರು, ಅವರ ವಿರುದ್ಧ ಅಪಪ್ರಚಾರ ಮಾಡಿದರು, ಅವರನ್ನು ಟೀಕಿಸಿದರು. ಆದರೆ ಜೋನ್ ಜೋಸೆಫ್ ಅವರು ಅದನ್ನು ಕೇಳಿಸಿಕೊಂಡು ಕುಗ್ಗಲಿಲ್ಲ. ತಾವು ಮಾಡಲು ಉದ್ದೇಶಿಸಿದ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಲಿಲ್ಲ. ಬದಲಾಗಿ ಅದನ್ನೆಲ್ಲ ದೇವರಿಗೆ ಸಮರ್ಪಣೆ ಮಾಡಿ ತಮ್ಮ ಕೆಲಸ ಮುಂದುವರಿಸಿದರು. ಅವರಿಗೆ ಭವಿಷ್ಯವನ್ನು ಹೇಳುವ, ಪವಾಡಗಳನ್ನು ಮಾಡುವ ಮತ್ತು ರೋಗಿಗಳನ್ನು ತಮ್ಮ ಸ್ಪರ್ಶದ ಮೂಲಕ ಗುಣಪಡಿಸುವ ಅದ್ಭುತ ಶಕ್ತಿಯನ್ನು ದೇವರು ಕರುಣಿಸಿದ್ದರು. ಹೀಗೆ ಅವರು ಸಾಕಷ್ಟು ರೋಗಿಗಳನ್ನು ವಾಸಿ ಮಾಡಿದ್ದರು. ಎಷ್ಟೇ ಒತ್ತಡವಿದ್ದರೂ ಜೋನ್ ಸದಾ ಪ್ರಾರ್ಥನೆಯನ್ನು ಮಾಡುತ್ತಿದ್ದರು. ಅವರು ಮಾನಸಿಕವಾಗಿ ದುರ್ಬಲರಾದಾಗಲೂ ಅವರಿಗೆ ಪ್ರಾರ್ಥನೆಯ ಬಲವನ್ನು ನೀಡುತ್ತಿತ್ತು. ಪ್ರಾರ್ಥನೆಯ ಬಲವು ಎಂದಿಗೂ ಕುಗ್ಗಲಾರದು ಎಂಬ ಸತ್ಯವನ್ನು ಅವರು ತಮ್ಮ ಸಹವರ್ತಿಗಳಿಗೆ ಪ್ರತ್ಯಕ್ಷವಾಗಿ ತೋರಿಸುತ್ತಿದ್ದರು. ಜೊತೆಗೆ ಆಳವಾದ ಅಧ್ಯಯನ ಮಾಡುತ್ತಿದ್ದ ಜೋನ್ ಜೋಸೆಫ್ ದೈವ ಕೃಪೆಯಿಂದ ನೀತಿಶಾಸ್ತ್ರದಲ್ಲಿ ಪರಿಣಿತರಾದರು. ಇದರಿಂದ ಅವರು ಹೊಸ ಧಾರ್ಮಿಕ ಸಭೆಗಳ ನೀತಿ ನಿರೂಪಕರಾಗಿ ಖ್ಯಾತಿ ಗಳಿಸಿದರು. ಹೀಗೆ ಇಟಲಿ ದೇಶದ ಉದ್ದಗಲಕ್ಕೂ ಸಂಚರಿಸಿ ಸನ್ಯಾಸಿಗಳಿಗೆ ಮತ್ತು ಕನ್ಯಾಮಠಗಳಿಗೆ ಅಗತ್ಯ ಮಾರ್ಗದರ್ಶನ ನೀಡುತ್ತಾ ಸಹವರ್ತಿಗಳಿಗೆ ಸ್ಫೂರ್ತಿ ತುಂಬುತ್ತಾ ದಿನಗಳನ್ನು ಕಳೆದ ಜೋನ್ ಜೋಸೆಫ್ ಅಂತಿಮವಾಗಿ ತಮ್ಮ 80ನೇ ವಯಸ್ಸಿಗೆ ಸಂತ ಲೂಸಿಯಾ ಮಾಂಟೆ ಎಂಬಲ್ಲಿನ ಸನ್ಯಾಸಿ ಮಠದಲ್ಲಿ ಕ್ರಿಸ್ತಶಕ 734 ಮಾರ್ಚ್ 5ರಂದು ಮರಣ ಹೊಂದಿದರು.
ಅವರನ್ನು 1789ರಲ್ಲಿ ಅಂದಿನ ಜಗದ್ಗುರು ಆರನೇ ಭಕ್ತಿನಾಥರು ಪುನೀತರೆಂದು ಸಾರಿದರೆ, 1839ರಲ್ಲಿ 13ನೇ ಗ್ರೆಗೋರಿಯವರು ಅವರನ್ನು ಸಂತರೆಂದು ಸಾರಿದರು. ಪವಿತ್ರ ಸಭೆಯು ಅವರ ಮಹೋತ್ಸವವನ್ನು ಮಾರ್ಚ್ 5ರಂದು ಆಚರಣೆ ಮಾಡುತ್ತದೆ. ಅವರನ್ನು ಇಟಲಿ ದೇಶದ ಇಸ್ಟಿಯಾ ದ್ವೀಪದ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಕ್ರಿಸ್ತನ ಹಿಂಬಾಲಕರಾದ ನಾವು ನಮ್ಮ ಜವಾಬ್ದಾರಿಯಾದ ಸುವಾರ್ತೆಯ ಪ್ರಸಾರವನ್ನು ಯಾವುದೇ ಕುಹಕ ಅವಮಾನಗಳನ್ನು ಲೆಕ್ಕಿಸದೆ ನಮ್ಮ ಜೀವನದ ಮೂಲಕ ಸದಾ ಮಾಡಲು ಬೇಕಾದ ವರಗಳನ್ನು ಶಿಲುಬೆಯ ಸಂತ ಜೊನ್ ಜೋಸೆಫ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.